ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ನಾನು ಆಗಲೇ 3 ಡೇಸ್ ಆಯಿತು ಅಂದ್ಕೊತೀನಿ, ಮಂಗಳವಾರ, ಬುಧವಾರ, ಗುರುವಾರ, 3 ಡೇಸ್ ಆಯಿತು. 3 ಡೇಸಿಂದನೂ ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಯಾಕೆ ಅಂದರೆ ನಾವು ಊರಿಗೆ ಹೋಗಿದ್ವಿ, ನಾಗಮಂಗ್ಲ, ಅಂದರೆ ಬಸ್ರಾಳ ಹತ್ರ ಮುದಿಗೌಡನ ಕೊಪ್ಪಲು ನಮ್ಮ ಅಜ್ಜಿ ಊರು. ಸೊ ಆ ಅಜ್ಜಿ ಊರಿಗೆ ಹೋಗಿದ್ವಿ. ಅಲ್ಲಿ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ವೀಡಿಯೋನೆಲ್ಲ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಸಾರಿ, ದಯವಿಟ್ಟು ಕ್ಷಮಿಸಿ. ಹಂಗಾಗಿ ನಾನು ಈಗ 3 ದಿವಸದಿಂದ ವೀಡಿಯೋ ಹಾಕಿಲ್ಲ. ನನ್ನ ಅಜ್ಜಿಗೂ ಕೂಡ ಹುಷಾರಿರಲಿಲ್ಲ. ಹಾಗೆಯೇ ಅಲ್ಲಿ ಜಾತ್ರೆ ಕೂಡ ಇತ್ತು. ಮೇಯ್ನಾಗಿ ನನ್ನ ಅಜ್ಜಿ ನೋಡಬೇಕಾಗಿತ್ತು. ಹಂಗಾಗಿ ನನ್ನ ಅಜ್ಜಿ ನೋಡ್ಕೊಂಬಂದ್ಬಿಡೋಣ ಅಂತೇಳಿ ಅಮ್ಮ ಅಪ್ಪ ಎಲ್ಲ ಹೊರಟಿದ್ರು. ಸೊ ಹಂಗಾಗಿ ನಾವು ಹೋಗೋಣ ಅಂತೇಳಿ ಹೊರಟಿದ್ವಿ. ಇನ್ನು ನನ್ನ ತಮ್ಮನೂ ಕೂಡ ಬರೋದಿತ್ತು, ಅವನು ಡ್ಯೂಟಿ ಇತ್ತು. ಡ್ಯೂಟಿ ಮುಗಿಸ್ಕೊಂಡು ಸಾಯಂಕಾಲ 4 ಗಂಟೆ ಹಿಂಗೆ ಬರ್ತೀನಿ, ಅಂದರೆ ಕಟ್ರೂಟ್ ಬಸ್ಸಲ್ಲಿ ಬರ್ತೀನಿ ಅಂತ ಹೇಳಿದ್ದ. ಸೊ ಹಂಗಾಗಿ ನಾವು ಅದಕ್ಕೆ ಮುಂಚೆನೇ ಹೊರಟಿದ್ವಿ. ಇನ್ನೇಗೋ ಇನ್ನು ನಾವು ಬಂದು ಈಗ ನಿಂತಿರೋ ಅಂಥ ಜಾಗ ಬಂದು ಬೆಳ್ಳೂರು ಕ್ರಾಸ್ ಸರ್ಕಲ್ಲು. ಸೊ ಇಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ನಿಂತಿದ್ದೀವಿ. ನಾವು ಬೆಳಗ್ಗೆ ಹೊರಟಾಗ ಆ್ಯಕ್ಚುಲಿ 4:30, 4:20ಕ್ಕೋ 4:30ಗೋ ಟ್ರೈನ್ ಬರ್ತಿತ್ತು. ಅಲಾರಾಮ್ ಇಟ್ಬಿಟ್ಟು ಮಲ್ಕೊಂಡಿದ್ದು, ಬಟ್ ಎಚ್ಚರನೇ ಆಗಿಲ್ಲ. ಏನಾಯಿತು, ಇದೇ ಮೊದಲನೇ ಸಲ ಈ ರೀತಿ ಹಿಂಗಾಗಿದ್ದು. ನಾನು ಯಾವತ್ತೂ ಮಿಸ್ ಮಾಡ್ಕೊತಿರ್ಲಿಲ್ಲ ಟ್ರೈನ್ನ, ಬಟ್ ಈ ಸತಿ ಎಚ್ಚರನೇ ಆಗಿಲ್ಲ. ಸೊ ಹಂಗಾಗಿ ಲೇಟ್ ಆಗಿಬಿಡ್ತು. ಇನ್ನು ನನ್ನ ಮಗ ಮನೇಲಿದ್ದಾಗ ತಿಂಡಿ ತಿನ್ನು ಅಂದರೆ ತಿನ್ನೋದಿಲ್ಲ.
ನಾವು ಹಾರ ತಗೊಂಬಂದ್ರೆ ಸಾಕಲ್ಲ.
ಈಗ ಅಲ್ಲಿ ತಿಂಡಿ ಕೊಟ್ಟಿಲ್ಲ ಅಂತೇಳಿ ಮುನ್ಸ್ಕೊಂಡು ನಿಂತಿದ್ದಾನೆ.
ಹಾಂ
ಆ್ಯಕ್ಚುಲಿ ಅಲ್ಲಿ ಬಸ್ಸು ಬರೋ ಟೈಮ್ ಇತ್ತು. ಸೊ ಹಂಗಾಗಿ ಆ ಟೈಮಲ್ಲಿ ಅಲ್ಲಿ ತಿಂಡಿ ಎಲ್ಲ ಮಾಡಲಿಕ್ಕಾಗಲಿಲ್ಲ.
ಹಾಂ,
ಹಂಗಾಗಿ ಅವನು ಹ್ಞೂ ಅಂತ ನಿಂತಿದ್ದ.
ಅದೇ ನೋಡ್ತೀನಿ, ಇವೆಲ್ಲ ರೆಡಿ ಆದ್ಮೇಲೆ.
ಇನ್ನು ನಾವು ನಾಗಮಂಗ್ಲಕ್ಕೆ ಬಂದು ಅಮ್ಮ ಬಾಕ್ಸಲ್ಲೇ ತೊಗೊಂಬಂದಿದ್ರು ತಿಂಡಿನ.
ಹಾಂ, ತಗೊಳ್ಳ.
ಸೊ ಅಲ್ಲೇ ತಿನ್ನೋಣ ಅಂತ ಹೇಳ್ಕೊಂಡು ಅಷ್ಟೊತ್ತಿಗೆ ಇನ್ನು ಇದು ಈ ಪ್ಲೇಸ್ ಬಂದು ನಾವು ನಾಗಮಂಗ್ಲ ಬಂದಿರೋದು.
8:30ಗೆ
ಬೆಳ್ಳೂರು ಕ್ರಾಸಲ್ಲಿ ಬಸ್ಸು ಹತ್ಕೊಂಡು ಅಲ್ಲಿಂದ ನಾಗಮಂಗ್ಲಕ್ಕೆ ಬಂದು ಇಳ್ದಿರೋದು. ಸೊ ಮಾರಿ ಜಾತ್ರೆ ಇತ್ತಲ್ಲ, ಮಾರಮ್ಮನ ಜಾತ್ರೆ. ಸೊ ಹಂಗಾಗಿ ಸ್ವಲ್ಪ ಹೂವು ಎಲ್ಲನೂ ತೊಗೊಂಡೋಗ್ಬೇಕಾಯಿತು. ಹಂಗಾಗಿ ನಾಗಮಂಗ್ಲ ಸಂತೆ ಅಂತಲೇ ಅಂದ್ಕೊಳ್ಳಿ ಇದು.
ಮಾರು.
ಅವ
ಹ್ಞೂ, ನಡ್ರಿ, ಎಷ್ಟು ಹೇಳ್ತಾರೆ?
ಓ ಪಕ್ಕ ಐತೆ.
ನೋಡ್ಕೊಂಡು ನಡಿಯೋ, ನನ್ನ ನೋಡ್ಬೇಡ ನೀನು.
ಇಲ್ಲ, ಮುದ್ದೆ ಹಾಕ್ತೀನಿ ಎಲ್ಲರೂ.
ಇವ್ರು ಗಾಡಿ ಅವ್ರೆ.
ಬೇಡ ಅಲ್ಲಿ.
50 ಅಂತದು.
ಬೇಕು ಇರಪ್ಪ.
ಹಾಂ.
ನೋಡಿ, 50ಅಂತೆ.
ತಗೊಳ್ಳಿ 80 ರೂಪಾಯಿ, ತಗೊಳ್ಳಿ 250, ಇದು ತಗೊಳ್ಳಿ 50.
ಎಲ್ಲದಕ್ಕಿಂತ ದೊಡ್ಡ ಎಲ್ಲದಕ್ಕಿಂತ ದೊಡ್ಡ ಹಾರ ಇದು.
ನಾವುಗಳು ಹಳ್ಳಿ ಕಡೆ ರೇಟೆಲ್ಲ ಕಡಿಮೆ ಇರುತ್ತೆ ಅಂದರೆ, ಕಡಿಮೆ ಅಂದರೆ ಏನು ಪೂರ್ತಿ ಕಡಿಮೆ ಇರೋಲ್ಲ, ತಕ್ಕಮಟ್ಟಿಗೆ ಕಡಿಮೆ ಇರುತ್ತೆ ಅಂತ ಅಂದ್ಕೊತೀವಿ. ಬಟ್ ಹಳ್ಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಸಿಟಿಲೇ ಪರವಾಗಿಲ್ಲ ಅಂತ ಅಂದ್ಕೊತೀನಿ. ಹೂವಂತೂ ಹೂವಿನ ರೇಟೆಲ್ಲ ಇಲ್ಲಿ ಕಮ್ಮಿ ಇತ್ತು, ಬಟ್ ಅಲ್ಲಂತೂ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾಯಿದ್ರು. ಸೇವಂತಿಗೆ ಹೂವಂತೂ ಮಾರು 100 ರೂಪಾಯಿ, 100 ರೂಪಾಯಿ ಅಂತಲೇ ಅಂತ ಇದ್ರು ಸೇವಂತಿಗೆ ಹೂವು. ಇಲ್ಲೇ ಕಡಿಮೆ ಇತ್ತು ಆ್ಯಕ್ಚುಲಿ ಭದ್ರಾವತಿಲೇ. ಇನ್ನು ಅಮ್ಮ ಅಲ್ಲೇ ತೊಗೊಂಬರೋಣ ಅಂತ ಅಂದ್ರಂತೆ, ಇನ್ನೇನು ಅಪ್ಪ ಅಲ್ಲೇ ಕಮ್ಮಿ ಸಿಗ್ಬೋದು ನಡಿ ಅಂತೇಳಿ ಬಂದ್ಬಿಟ್ಟಿದ್ರು. ಸೊ ಇಲ್ಲಿ ಸಿಕ್ಕಾಪಟ್ಟೆ ರೈಟ್ ಇತ್ತು, ಬಟ್ ವಿಧಿ ಇಲ್ಲ, ಬೇಕೇ ಬೇಕಿತ್ತಲ್ಲ ತೊಗೋತಾ ಇದ್ರು. ಹೂವಿಗೆ ಅಷ್ಟೊಂದು ರೈಟ್ ಕೊಟ್ಟು ಹೂವು ತೊಗೊಳೋದ್ರ ಬದಲು ಹಾರನೇ ತೊಗೊಂಬಿಡೋಣ ಅಂತೇಳಿ ಹೂವು ಕೇಳಿದ್ವಿ. ಬಟ್ ರೈಟ್ ಜಾಸ್ತಿ ಆಯಿತು ಅಂತೇಳಿ ಹಾರನೇ ತೊಗೊಳ್ಳೋಣ ಅಂತೇಳಿ ಇನ್ನು ಹಾರ ತೊಗೊಳಕ್ಕೆ ಬಂದ್ವಿ. ಇನ್ನು ಹಾರ ತೊಗೊಂಡು ಅಲ್ಲಿಂದ ಹೊರಟ್ವಿ. ಇನ್ನು ಅಲ್ಲಿ ಮುಗಿಸ್ಕೊಂಡು ಕಡ್ಡಿ ಕರ್ಪೂರ ತೊಗೊಳ್ಳೋಣ, ಹಣ್ಣೆಲ್ಲ ತೊಗೊಳ್ಳೋಣ ಅಂತೇಳಿ ಬಂದ್ವಿ. ಹಾಗೆ ಇದೇ ವಿಡಿಯೋದಲ್ಲೇ ಒಂದು ಕಾಮಿಡಿ ಇದೆ ನೋಡಿ, ಅವರು ವ್ಯಾಪಾರ ಮಾಡುವಾಗಲೂ ಎಷ್ಟು ಎಂಜಾಯ್ ಮಾಡ್ಕೊಂಡು ವ್ಯಾಪಾರ ಮಾಡ್ತಾಯಿರ್ತಾರೆ, ಹೂವು ನನಗೆ ನಿನಗೆ ಅಂದ್ಕೊಂಡು.
ಹೆಂಗ್ ರೇಟು?
ಏನು? ಹ್ಞೂ, ತಗೋ, ಯಾವುದು ಮೀಡಿಯಮ್ ತಗೋ, ಎಲ್ಲ ಹೊಡೆದೊಡೆದಿಟ್ರೆ ಆಯ್ತು ಅಲ್ಲಿ ಅಷ್ಟೇ.
ಕೊಡಿ ಯಾಕೆ
ಹಣ್ಣು ಎಷ್ಟು ಹಾಕ್ಬೇಕು? ಹಾಕ್ಲು ಹಾಕ್ಲು ಹಾಕ್ಲು.
ಇನ್ನು ಹಾಗೆ ಆ್ಯಕ್ಚುಲಿ ನಾನು ಊರಿನಲ್ಲಿ 3 ಡೇಸ್ ಇದ್ದೆ. ಸೊ ಹಂಗಾಗಿ ಒಂದು 3-4 ಡೇಸು ಊರಿಂದೇ ಬರುತ್ತೆ ವ್ಲಾಗ್ಗಳು. ಸೊ ಊರಿನಲ್ಲೇ ಇದ್ನಲ್ಲ, ಹಂಗಾಗಿ ಇನ್ನು ಬಾಳೆಹಣ್ಣೆಲ್ಲ ತೊಗೊಂಡ್ವಿ. ಅಂದರೆ ಅಲ್ಲಿ 3 ದೇವರು ಬರ್ತವೆ.
ಈಗ ಮಾರಮ್ಮನ ಪೂಜೆ ಮಾಡಿದ್ರೆ ದೊಡ್ಡಮ್ಮ ಮುತ್ಲಮ್ಮನೂ ಕೂಡ ಬರ್ತಾರೆ ಅದೇ ದೇವಸ್ಥಾನಕ್ಕೆ. ಇನ್ನು ದೊಡ್ಡಮ್ಮನ ದೇವಸ್ಥಾನದಲ್ಲಿ ಏನಾದ್ರು ಪೂಜೆ ಮಾಡಿದ್ರೆ ಮಾರಮ್ಮ ಮುತ್ಲಮ್ಮ ಬರ್ತಾರೆ. ಮುತ್ಲಮ್ಮಂದ್ರಲ್ಲಿ ಮಾಡಿದ್ರೆ ದೊಡ್ಡಮ್ಮನೂ ಮಾರಮ್ಮನೂ ಆ ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ಟೋಟಲಿ ಮೂರು ದೇವ್ರುಗಳಿಗೆ ನಾವು ಪ್ರತಿ ಸಲ ನಾವು ಪೂಜೆ ಮಾಡಿಸ್ತೀವಿ ಅಂದರು. ಅಲ್ಲಿ ಜಾತ್ರೆ ಇದ್ದರೂ ಕೂಡ ಇದೇ ರೀತಿಯೇ ಇರುತ್ತೆ. ಮೂರು ದೇವರಿಗೂ ತಗೋಬೇಕಾಗುತ್ತೆ, ಹಣ್ಣು, ಕಡ್ಡಿ, ಕರ್ಪೂರ ಎಲ್ಲನೂ ಕೂಡ. ಸೊ ಹಂಗಾಗಿ ಇಲ್ಲಿ ಎಲ್ಲ ತಗೊತಾ ಇದ್ರು. ಇನ್ನು ಅಲ್ಲಿ ಊರಿಗೆ ಹೋದರೆ ಇಲ್ಲಿ ಆದರೂ ಮಾಮೂಲಿ ಪರವಾಗಿಲ್ಲ, ನಮ್ಗಳಿಗೆ ಸಣ್ಣ ಪುಟ್ಟ ಅಕ್ಕಪಕ್ಕ ಅಂಗಡಿಗಳಾದರೂ ಸಿಗ್ತವೆ. ಬಟ್ ಆ ಊರುಗಳಲ್ಲಿ ಅಂಗಡಿಗಳೆಲ್ಲ ಇಲ್ಲ. ಸಣ್ಣ ಪುಟ್ಟ ಅಂದರೆ ಚಾಕ್ಲೇಟು ಆ ಥರದ್ದು ಏನಾದರೂ ಸಣ್ಣ ಪುಟ್ಟವು ಸಿಗ್ತವೆ. ಅಷ್ಟು ಬಿಟ್ಟರೆ ಈ ರೀತಿ ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ ಆ ಥರದ್ದೆಲ್ಲ ಯಾವುದೂ ಸಿಕ್ಕಲ್ಲ. ಈ ಥರ ದಿನಸಿ ಸಾಮಾನಾಗಲಿ, ದೇವ್ರ ಸಾಮಾನಾಗಲಿ, ಹೂವು ಆಗಲಿ ಯಾವ್ದು ಬೇಕು ಅಂದರೂ ನಾಗಮಂಗ್ಲ ಅಥವಾ ಬಸರಾಳ್ಗೆ ಹೋಗಲೇಬೇಕಾಗುತ್ತೆ.
ಹಾಕೋ ಎಷ್ಟು
ಓಯ್ ಮಂಗ, ಅಲ್ಲಿ ಹೂವು ಹಾಕು ಬ್ಯಾಗಿಗೆ.
ಹೂಗೂ ಜಗಳ ಆಡ್ತಾರೆ.
ಅಲ್ಲೇ ತಗೊಂಡೋಯ್ತು ನಡಿ. ಬಾರ ತಿರ್ಗೇನು.
ಇನ್ನು ಅಲ್ಲಿಂದ ಅಜ್ಜಿಗೆ ಯಾವ್ದಾದ್ರು ಸಿಂಪಲಾಗಿ ಅಂದರೆ ಅಜ್ಜಿ ತಿನ್ನೋಕ್ಕಾಗೋಂಥದ್ದು ಯಾವ್ದಾದ್ರು ಸ್ವೀಟ್ ತಗೊಳ್ಳೋಣ ಅಂತೇಳಿ ಇನ್ನು ಬೇಕ್ರಿಗೆ ಬಂದಿದ್ವಿ.
ತಿರ್ಗೇನ್ ಬೇಕು?
ಹಾಕ್ತ ಅರ್ಧ ಕೆಜಿ ಖಾರ, ಮಂಡಕ್ಕಿ ಖಾರ ಬೇಕಾ?
ಖಾರ ಗೀರ ಬೇಕಾ? ಮಂಡಕ್ಕಿ ಏನ್ ಮಾಡಕ್ಕೆ? ಹಾಕು.
ಕೊಡಪ್ಪ ಖಾರ ಒಂದ್ ಕಾಲ್ ಕೆಜಿ ಕಾಲ್ ಕೆಜಿ ಖಾರ ಹಾಕಿ.
ಕಾಲ್ ಕೆಜಿ.
ಸ್ವೀಟ್ ಹಂಗೆ ಇತ್ತು ಹೋದ್ಸಲ, ಹಂಗೆ ಮರ್ತೋಗಿದೆ. ಈ ಅಂಗಡಿಲೇ ಸ್ವೀಟ್ ತಂದು ತಗೊಂಡೋಗಿದ್ದೀನಲ್ಲ ದೊಡ್ಡಮ್ಮನ ಹಬ್ಬದಲ್ಲಿ ಒಂದೇ ಕೊಟ್ರಲ್ಲ ಮತ್ತೆ.
ಯಾವಾಗ? ಹಾಂ,
ಮಂಡಕ್ಕಿ ಇದೆ ಇನ್ನೇನು?
ಬೇಕ್ರಿ ಒಳಗೆ ಹೋಗಿ ಮಂಡಕ್ಕಿ ಕೇಳ್ತೀಯಲ್ಲಮ್ಮ.
ಏನ್ ಬೇಕು?
ನೀನಿಗೆ ಅವ್ನು ಹುಡ್ಕಾಡ್ತಾ ಇಲ್ಲ.
ಏನ್ ಬೇಕಂತ ಅವ್ನ್ಗೆ?
ಅವನಿಗೆ ಚಿಪ್ಸ್ ಅಂತೆ, ಒಂದು ಚಿಪ್ಸ್ ಕೊಡ್ಸಪ್ಪ.
ಯಾವ್ದು ಬೇಕಳ?
ಅಲ್ಲಿ ಬಿಂಗ ಐತಲ್ಲ,
ನಿಂಬ
ಬಿಂಗ ಐತಲ್ಲ.
ಅಷ್ಟು ದೊಡ್ಡದು ಏನಕ್ಕೋ ಯೇಸು,
ಇದ್ರಲ್ಲಿ ಬರೀ ಇಷ್ಟೇ ಇರುತ್ತೆ ಗಾಳಿ ಮತ್ತೆ ಅದಕ್ಕೆ.
ಒಂದು ಕಣ್ಗ ಗಾಳಿನೇ ಇರುತ್ತೆ.
ಅವು ಎಲ್ಲ ಮೆತ್ತಿರೋವೆ.
ಅಮ್ಮ ಅದೇನು ಎಷ್ಟು ಅದೇ ಅಮ್ಮ ಅಮ್ಮ
ತಿರ್ಗೇನ ಬೇಕಾ?
ಹ್ಞೂ
ಅದೈತಲ್ಲ ಅಷ್ಟೇ 5 ರೂಪಾಯಿ
ಸಾಕು.
ಒಂದ್ ಪ್ಯಾಕೆಟ್ ಬ್ರೆಡ್ ಕೊಟ್ಬಿಡಿ, ಚೆನ್ನಾಗಿರೋದು ಒಳ್ಳೇದ್ ಕೊಡ್ರಿ.
ಏ ಸಾಕು ಬಾರ, ಇಲ್ಲೇ ಇವೆ ಕವರಲ್ಲವೇ, ಬಾ ಮಗ. ಅಂಗಡಿನೇ ಇರ್ಬೋದು ಅಷ್ಟೊಂದಿದ್ದೀನಿ, ಮತ್ತೆ ಚಾಕ್ಲೇಟ್ ಅಂತಾನೆ. ಇನ್ನು ಅಲ್ಲಿಂದ ಹೊರಟು ಇನ್ನು ನಾವು ನೆಕ್ಸ್ಟ್ ಇಲ್ಲಿಂದ ಆಟೋದಲ್ಲಿ ಹೋಗಬೇಕು. ಸೊ ಆಟೋಗೆ ಜನ ಪೂರ್ತಿ ತುಂಬಬೇಕು, ಸೀಟ್ ಹಾಕಬೇಕು. ಅಲ್ಲಿವರೆಗೂ ಅವ್ರು ಆಟೋ ತೆಗಿಯಲ್ಲ. ಸೊ ಅಷ್ಟೊತ್ತಿಗೆ ನಾವು ತಂದಿರೋ ತಿಂಡಿ ಎಲ್ಲ ತಿನ್ಕೊಂಡು ಹೊರಟ್ವಿ ಆಟೋಗೆ. ಏ ತೆಗಿಯೋ.
ನಾನು ಯಾರ್ಕೊಂಬರಲ್ಲಿ ಇನ್ನೇನು ತಾಡಿ ನೀನು ಹೊಂಟು.
ಏ ಇರ್ಲಿ ತೋರ್ಸ್ಲಾ, ಇನ್ನೇನು ಮದುವೆ ಆಗದ ನಿನ್ಗೇನು ಹೆಣ್ಣು ತೋರ್ಸಲ್ಲ ನಾನು.
ಯಾವಾಗ ನೋಡೋದು ಇದೊಂದು ಆಟ
ಸೆಕೆಂಡ್ ಹ್ಯಾಂಡ್ಲು, ಓಯ್ ಸೆಕೆಂಡ್ ಹ್ಯಾಂಡ್ಲು ಮಗ ತೋರ್ಸು.
ಮಾಡ್ತಾರೆ ಇಲ್ಲಿ. ಸೆಕೆಂಡ್ ಹ್ಯಾಂಡ್, ಥರ್ಡ್ ಹ್ಯಾಂಡ್.
ಸೆಕೆಂಡ್ ಹ್ಯಾಂಡ್ ಲೆಕ್ಕ.
ಈಗ ಇನ್ನೇನು ನಾವು ಸೆಕೆಂಡ್ ಹ್ಯಾಂಡ್ಲೆ ಒಂದು ಮದುವೆ ಆಯಿತು ಅಂದರೆ ಮುಗೀತವನು ಸೆಕೆಂಡ್ ಹ್ಯಾಂಡ್ಲು ಅಂತ.
ಮದುವೆ ಆಯ್ತಲ್ಲ ಒಂದು.
ಮದುವೆ ಆದ್ಮೇಲೆ ಸೆಕೆಂಡ್ ಹ್ಯಾಂಡ್ಲು.
ಅಲ್ಲೇ ಚಿತ್ರಾನ್ನ ಮಾಡ್ಕೊಂಡು ಚಿಕನ್ ಫ್ರೈ ಮಾಡಿದ್ರು, ತಿನ್ಕೊಂಡ್ ಬಂದೆ.
ಚಿಕನ್ ಫ್ರೈ ಬಿರಿಯಾನಿ ಮಾಡಿರಲ್ಲ, ಮಟನ್ ಬಿರಿಯಾನಿ.
ಇಲ್ಲಲ್ಲ ಕಣಪ್ಪ.
ಅಲ್ಲಿರ್ಬೇಕು ನೋಡಿ ಬ್ಯಾಗಲ್ಲಿ.
ವೇದಾರ್ ಮನೇಲಿ.
ಏನ್ ಹುಡುಗ ಅಲ್ಲಿ?
ಅಜ್ಜಿ.
ಇಲ್ಲಿ ಬಿರಿಯಾನಿ ಮಾಡಿದ್ರು.
ಅಜ್ಜಿ.
ಮಟನ್ ಇರ್ಬೇಕು.
ಮಟನ್ ಒಟ್ಟಿನಲ್ಲಿ ಬಾ ಅಂದ್ರು.
ಈಗ ನಿನ್ ವಿಡಿಯೋ ತಗೊಂಡು ಹೋಯ್ತೀನಿ, ಎಷ್ಟು ವರ್ಷ ಆದರೂ ಅದ್ರೊಳಗೆ ಯೂಟ್ಯೂಬ್ ಒಳಗೆ ಹಂಗೆ ಇರ್ತೀಯ ನೀನು.
ಮೋನಿ ಇನ್ನೂ ಬಂದಿಲ್ಲ.
ಯೂಟ್ಯೂಬ್
ನೋಡು.
ನೀನು ಪರ್ಸಿ ಗಿರ್ಸಿ ಏನು ತಗೋಬೇಡ.
ನೀನು ಇಡೀ ಊರೇ ತೋರ್ಸ್ಬೋದು.
ನೆಟ್ಟಗ್ ಬಾ. ತಿನ್ನಕ್ ಹೋಗ್ತೀನಿ.
ಏ ತಗೊಂಡು ಹೋಗ್ಲಿ ಬಿಡು.
ಹೆಲ್ಮೆಟ್ ಹಾಕೋ ಹೋಗು.
ಹೆಲ್ಮೆಟ್ ತಗೋ.
ಅಪ್ಪ ಒಂದ್ ಐಕೋ, ನೀನ್ ಹಾಕ್ಲಿಲ್ಲ ಅಂದ್ರೆ ಉಂಕೆಲ್ ಕೊಟ್ಟಿರು ಮಿಸ್ ಅಲ್ಲಿ ಯಾರು ಇದ್ರೆ ಐಕೋ. ನಾನ್ ಬರ್ಬೇಕಾದ್ರೆ ಯಾರು ಇರ್ಲಿಲ್ಲ.
ಅಲ್ಲಿ ಯಾರಿದಾರಲ್ಲ?
ಹೈವೇಲಿ ಹುಲಿರ್ದ್ರು ಹೈವೇ ಐತಲ್ಲ, ಅಲ್ಲಿ ಇರ್ತಾರೆ.
ಅಲ್ಲಿ ಮೇಂಡದು ಇದಾಯ್ತು ಇಲ್ಲ.
ನಿನ್ ಮಗಳು
ಏನೋ ತಲೆಗೆ ಹಚ್ಕೊಂಬಿಟ್ಟವಳೆ ಭಾಗ್ಯ. ತಲೆಗೆ ಏನೋ
ಮೌ ಏನು ಮಾತಾಡ್ತೀಯಮ್ಮ, ತಲೆಗೆ ಏನು ಹಚ್ಕೊಂಡಿಲ್ಲ, ಅವ್ರಿಗೆ ವಯಸ್ಸಾಗೈತೆ, ಅರಳು ಮರಳು ಕಣಮ್ಮ.
ಅದೇ ಕಣ,
ಈಗ ಅದೇ ಮೇಂಟ್ಗಳು ಓಡೋದಿಲ್ಲ ಕಣವ್ವ. ಅದೇ
ಈಗ ಒಂದ್ ಟೈಮ್ ಇದ್ದಿದ್ ಜ್ಞಾನ ಇನ್ನೊಂದ್ ಟೈಮ್ ಇರಲ್ಲ, ಅದನ್ನೇ ಅರಳು ಮರಳು ಅನ್ನೋದು.
ಮನೇಲಿ ಎಷ್ಟು ಸುತ್ತಲಿ ದಾರವೆ, ಏನ್ ದಾರಗಳವೆ, ಏನೇನವೆ ಎಲ್ಲ ತಂದ್ಬಿಡ್ತಾಳೆ. ತಂದಿ ನುಲ್ದಿ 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 ಆ ಪಿನ್ನವ ಎಲ್ಲಿ ಮಾಡಿಕೊಂಡಿದ್ಲೋ, ಒಸಿ ಪಿನ್ನ ಹಾಕಂತಾಯಿ 3 ಡಜನ್ ಪಿನ್ನ ಮಡಗಿದ್ಲೇನೋ. ಅದೆಲ್ಲ ಉತ್ಪತ್ತಿ ಮಾಡಿದ್ಲು, ಅದೆಲ್ಲಿ ಮಾಡಿಕೊಂಡಿದ್ಲು, ದಿವಸ ತಿತ್ತಿ ತೆಸಿತೀವಿ. ಆದ್ರೆ ಉಳ್ ಕಾಲ್ ನಾಲ್ಕು ಹಾಕೊಂಡಿರ್ತಾಳೆ. ಹಾ, ನೆನೆಸ ಒಂದು ಇಲ್ಲ ಬಿಚ್ಚಲ್ನೇ ಎಸ್ಬಿಟ್ಟಿದ್ದು. ಆಳೆ ಎರಡು ನ್ಯಾತಾಕೊಂಡಳೆ, ಒಂದು ಹಾಕೊಂಡಳೆ.
ಒಂದ್ ನೈಟಿಗೆ ಹಾಕವ್ರೆ.
ಅವಳೇ ಹಾಕೋದ್ರ ಕಣ, ಯಾರು ಹಾಕಕ್ಕಿಲ್ಲ, ಅವಳೇ ನ್ಯಾತಾಕೋತಾಳೆ.
ಇದು ಐತೆ ಇನ್ನೊಂದ್ ಸ್ವಲ್ಪ ಒಳಗೆ ಮಂಕಾದಂಗೆ ಆಗಲ್ಲ.
ಇವಳು ಯಾಕೆ ಕೂಡ್ದೆ ಮನೆಗೆ? ಇವು ಅಮ್ಮನ್ನ ಯಾಕೆ ಕೂಡ್ದೆ?
ಯಾಕೆ ನನ್ನ ಮಗಳು ಅಧಿಕಾರ ಇರ್ತದೆ.
ಏನ್ ಮತ್ತೆ ಕೂಡಕ್ಕಿಲ್ಲ, ಬಂದ್ ನೋಡ್ಲಿಲ್ಲ ಅಂತ ಇಲ್ಲಿ ಒಟ್ಟಾಕ್ಬಿಡ್ತೀನಿ.
ಏ, ನೆನ್ಪದೇ ಕಣತ್ತೆ. ಸಡನ್ನಾಗಿ ಅವಳಿಗೆ ಅಬ್ಸರ್ವ್ ಆಗಲ್ಲ.
ಎಲ್ಲ ಬಂದ್ ನೋಡಿದ್ರು ಬರ್ಲಿಲ್ಲ ನೋಡಕ್ಕೆ ಅಂತ ಬೈತಿದೆ.
ಏ, ಕರೆಂಟ್ ಇಲ್ಲ ಬಿಡು.
ಈಗ ನೋಡಿದ್ರೆ ನನ್ ಮಗಳು ಅಧಿಕಾರ ಅದೇ ಅಂದ್ಯಾ?
ಏ, ಏ, ನೀನ್ ಆಫ್ ಮಾಡು first.
Thanks for watching.